ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ chikkamagaluru ಜಿಲ್ಲಾ hamali ಕಾರ್ಮಿಕರ ಸಂಘದಿಂದ ನಗರದ ಬೋಳರಾಮೇಶ್ವರ ದೇವಾಲಯದಿಂದ ಐಜಿ ರಸ್ತೆ, ಎಂಜಿ ರಸ್ತೆ, ಮಾರ್ಕೆಟ್ ರಸ್ತೆಯಲ್ಲಿ bike jaatha ನಡೆಸಿದರು. chikkamagaluru ಜಿಲ್ಲಾ hamali ಕಾರ್ಮಿಕರ ಸಂಘದ ಅಧ್ಯಕ್ಷ ರಹೀಂ ಕಾಕಾ ಅವರು ಮಾತನಾಡಿ, ಇಂದು ವಿಶ್ವದಾದ್ಯಂತ ಕಾರ್ಮಿಕರ ದಿನಾಚರಣೆಯನ್ನ ಆಚರಿಸುತ್ತಿದ್ದು, ನಮ್ಮ ಚಿಕ್ಕಮಗಳೂರಿನಲ್ಲೂ ಕೂಡ ಇದು ನಮ್ಮ ಹಬ್ಬ ಆಗಿರುವುದರಿಂದ ಸಂತೋಷ ಹಾಗೂ ಸಂಭ್ರಮದಿಂದ ಕಾರ್ಮಿಕರ ದಿನಾಚರಣೆಯನ್ನ ಆಚರಿಸುತ್ತಿದ್ದೇವೆ ಎಂದರು.
ವಿಶ್ವ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಚಿಕ್ಕಮಗಳೂರಿನ hamali ಕಾರ್ಮಿಕರು ನಾವೆಲ್ಲ ಸೇರಿಕೊಂಡು ಇವತ್ತು ಬೆಳಗಿನ ಬೆಳಗ್ಗೆ ಒಂಬತ್ತುವರೆ ಗಂಟೆಗೆ ಬೋಳರಾಮೇಶ್ವರ ದೇವಸ್ಥಾನದಿಂದ I G ರಸ್ತೆ, ಎಂ ಜಿ ರಸ್ತೆ, ಮಾರ್ಗ ರಸ್ತೆಯಿಂದ bike ಜಾಥಾನ ಮಾಡಿದ್ದೀವಿ. ಇವತ್ತು ಕಾರ್ಮಿಕ ದಿನಾಚರಣೆ ಆಗಿ ಆಗಿರೋ ಒಂದು ಉದ್ದೇಶದಿಂದ ನಾವೆಲ್ಲ ಇವತ್ತು ರಜಾ ಮಾಡಿ ಸಂಭ್ರಮದಿಂದ ಎಲ್ಲ ಸಂತೋಷದಿಂದ ನಮ್ಮ ಒಂದು ಹಬ್ಬವಾಗಿರುವಂಥ ಈ ಹಬ್ಬವನ್ನು ನಾವೆಲ್ಲ ಬಹಳ ಸ್ವಾತಂತ್ರ್ಯವಾಗಿ ಸಂತೋಷವಾಗಿ ನಾವು ಇವತ್ತು ಆಚರಿಸ್ಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ chikkamagaluru ಶಾಸಕರಾಗಿರುವಂಥ ತಮ್ಮಯ್ಯವರು ಸಮೇತವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನ ಉದ್ದೇಶಿಸಿ ನಾಲ್ಕು ಮಾತಾಡಿ ನಮಗೆ ಕೆಲವೊಂದು ಆಶ್ವಾಸನೆ ಕೊಟ್ಟಿದ್ದಾರೆ. chikkamagaluru ಹಮಾಲಿಗಳೇ hamali ಕಾರ್ಮಿಕರಿಗೆ ಸಮುದಾಯ ಭವನ ಇಲ್ಲ, ಕೆಲವು hamali ಕಾರ್ಮಿಕರಿಗೆ ಸ್ವಂತವಾದಂಥ ನಿವೇಶನ ಆಗಲಿ ಮನೆ ಆಗಲಿ ಇಲ್ಲ. ಅದನ್ನೆಲ್ಲ ಸ್ವಲ್ಪ ನಾವು ನೀವು ಒಂದು ಅರ್ಜಿಗಳನ್ನ ಕೊಟ್ಟರೆ ನಿಮಗೆ ಅದನ್ನು ಒದಗಿಸ್ಕೊಡ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಂಘದ ಉಪಾಧ್ಯಕ್ಷ ಇರುವಂಥ ಹಾಲಪ್ಪರು ಬಹಳ ಹಿರಿಯ ಮನುಷ್ಯರು, ಅವರು ಸಮೇತವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಸಹಕಾರ ಮಾಡಿದ್ದಾರೆ. ಇವತ್ತು ನಾವು ನಮ್ಮ ಮಾಜಿ ಅಧ್ಯಕ್ಷರಾಗಿರುವಂತಹ ಜಯಣ್ಣರವ್ರನ್ನ ನೆನೆಸ್ಕೊಂಡ್ವಿ. ನಮ್ಮ ಸಂಘದ ಒಂದು ನಿರ್ಮಾಣ ನಿರ್ಮಾಣ ಮಾಡೋದಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಚಿಕ್ಕೇಗೌಡರು, ಜಯಣ್ಣ, ಮೊಹಮ್ಮದ್ ಅಲಿ ಅವರೆಲ್ಲ ಬಹಳ ಶ್ರಮಪಟ್ಟು ಒಂದು ಈ ಸಂಘನ ಬೆಳೆಸಿರೋದು. ಅವರನ್ನ ನೆನೆಸ್ಕೊಂಡು ಇವತ್ತು ಮಾಡೋಂದಿರುವಂಥ ನಮ್ಮ ನಾಯಕರುಗಳನ್ನ ನೆನೆಸ್ಕೊಂಡು ನಾವು ಒಂದೆರಡು ನಿಮಿಷ ಶ್ರದ್ಧಾಂಜಲಿ ಅವರಿಗೆ ಶಾಂತಿಯುತವಾಗಿ ಸಮಾಧಾನವಾಗಿ ಶ್ರದ್ಧಾಂಜಲಿ ಅರ್ಪಿಸಿದ್ವಿ. ಅದೇ ರೀತಿಯಾಗಿ ಸಂತೋಷವಾಗಿ ಮೆರವಣಿಗೆ ಮಾಡಿಕೊಂಡು ಇವಾಗ ಇಲ್ಲಿ ಎಲ್ಲ ಬಂದು ನಾವಿಲ್ಲಿ ಸೇರಿದ್ದೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾ hamali ಕಾರ್ಮಿಕರ ಸಂಘದ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.